ಭಗವದ್ಗೀತೆಯ ಮೊದಲ ಅಧ್ಯಾಯವನ್ನು ಅರ್ಜುನ ವಿಷಾದ ಯೋಗ ಎಂದು ಕರೆಯುತ್ತಾರೆ. ವ್ಯಾಸರು ತಮ್ಮ ಮಹಾಭಾರತ ಕಾವ್ಯದಲ್ಲಿ ಭಗವದ್ಗೀತೆಯ ಅಧ್ಯಾಯಗಳಿಗೆ ಹೆಸರು ಕೊಟ್ಟಿಲ್ಲ. ಆ ನಂತರದ ವಿದ್ವಾಂಸರು ಆಯಾ ಅಧ್ಯಾಯಗಳಲ್ಲಿ ಬಂದಿರುವ ಪ್ರಮುಖ ವಿಷಯವನ್ನು ಆಧರಿಸಿ ಹೆಸರುಗಳನ್ನು ಕೊಟ್ಟಿದ್ದಾರೆ. ಮೊದಲ ಅಧ್ಯಾಯದಲ್ಲಿ ಅರ್ಜುನನಿಗೆ ವಿಷಾದ ಉಂಟಾಗಿರುವುದೇ ಮುಖ್ಯ ವಿಷಯ ಆಗಿರುವುದರಿಂದ ಈ ಅಧ್ಯಾಯವನ್ನು ಅರ್ಜುನ ವಿಷಾದ ಯೋಗ ಎಂದು ಕರೆಯಲಾಗಿದೆ. ಯೋಗ ಸ್ಥಿತಿಯನ್ನು ಸಾಧಿಸಲು ಅರ್ಜುನನಿಗೆ ಉಂಟಾದ ವಿಷಾದದ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳುವುದು ಸಹಾಯಕವಾಗುತ್ತದೆ. ಆದ್ದರಿಂದ ಈ ಹೆಸರು. ಯೋಗಸ್ಥಿತಿ ಅಂದರೆ ಎಲ್ಲಾ ಸಮಸ್ಯೆಗಳನ್ನು ಪರಿಹರಿಸಿಕೊಂಡು ಸಮಸ್ಯೆಗಳು ಇಲ್ಲದ ಸಹಜ ಸ್ಥಿತಿಯನ್ನು ತಲುಪುವುದು ಎಂದರ್ಥ. ವಿಷಾದ ಎಂದರೆ ದುಃಖ. ವಿಷಾದಕ್ಕೆ ವಿರುದ್ಧ ಪದ ಆನಂದ. ಎಲ್ಲಾ ರೀತಿಯ ಸಮಸ್ಯೆಗಳು ದುಃಖವನ್ನೇ ಉಂಟು ಮಾಡುತ್ತವೆ. ಸಮಸ್ಯೆ ಪರಿಹಾರವಾದಾಗ ಆನಂದವಾಗುತ್ತದೆ. ಆನಂದವಾಗಿರುವುದೇ ಸಹಜಸ್ಥಿತಿ, ಅದೇ ಯೋಗಸ್ಥಿತಿ. ವಿಷಾದ ಏಕೆ ಉಂಟಾಯಿತು? ವಿಷಾದಿಸುತ್ತಿರುವಾಗ ಮನಸ್ಸಿನಲ್ಲಿ ಯಾವ ಯಾವ ಆಲೋಚನೆಗಳು ಬರುತ್ತಿವೆ? ವಿಷಾದ ಪಡುತ್ತಿರುವಾಗ ದೈಹಿಕವಾಗಿ ಯಾವ ಯಾವ ಅನುಭವಗಳು ಆಗುತ್ತಿವೆ ಎಂದು ಮುಂತಾಗಿ ಸಮಸ್ಯೆಯ ರಚನೆಯನ್ನು ಪೂರ್ಣವಾಗಿ ಗುರುತಿಸುವುದು ಪರಿಹಾರ ಮಾಡಲು ಸಹಾಯಕ.